ಓಂ ಚಂದ್ರಘಂಟ ದೇವಿಯೇ ನಮಃ. ಓಂ ಚಂದ್ರಘಂಟ ದೇವಿಯೇ ನಮಃ. ಓಂ ಚಂದ್ರಘಂಟ ದೇವಿಯೇ ನಮಃ. ನವರಾತ್ರಿಯ ಮೂರನೇ ದಿನದಂದು ಮಾ ಚಂದ್ರಘಂಟ ದೇವಿಯನ್ನು ಪೂಜಿಸಲಾಗುತ್ತದೆ. ಆಕೆ ತನ್ನ ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಧರಿಸುತ್ತಾಳೆ. ಅದು ಘಂಟೆಯಂತೆ ಕಾಣುತ್ತದೆ ಮತ್ತು ಅದಕ್ಕಾಗಿಯೇ ಆಕೆಗೆ ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಮಾ ಚಂದ್ರಘಂಟ ದೇವಿ ಚಕ್ರ, ಗದೆ, ಬಿಲ್ಲು, ಖಡ್ಗ, ತ್ರಿಶೂಲ, ಕಮಲ, ಮಾಲೆ ಮತ್ತು ಕಮಂಡಲ ಮತ್ತು ಇತರ ವಸ್ತುಗಳನ್ನು ಹೊಂದಿರುವ ಹತ್ತು ಕೈಗಳನ್ನು ಹೊಂದಿರುತ್ತಾರೆ. ಹೊಂದಿರುತ್ತಾರೆ. ನವರಾತ್ರಿಯಲ್ಲಿ ದುರ್ಗಾದೇವಿಯ ಆರಾಧನೆಯಲ್ಲಿ ಒಂಬತ್ತು ಅವತಾರಗಳು ಬಹಳ ಮಹತ್ವದ ಪಾತ್ರವನ್ನು ವಹಿಸಿವೆ. ಒಂದೊಂದು ದಿನವನ್ನು ಒಂದೊಂದು ದೇವಿಯ ಅವತಾರಕ್ಕೆ ಮೀಸಲಿಡಲಾಗಿದೆ. ಇನ್ನು ನಂಬಿಕೆಗಳ ಪ್ರಕಾರ ಚಂದ್ರಘಂಟ ದೇವಿಯ ಮೂರನೇ ಕಣ್ಣು ಸದಾ ತೆರೆದೇ ಇರುತ್ತದೆ ಎನ್ನಲಾಗುತ್ತದೆ. ಈಕೆ ಯಾವುದೇ ಸಮಯದಲ್ಲಿಯೂ ದುಷ್ಟ ಶಕ್ತಿಗಳ ಸಂಹಾರಕ್ಕೆ ಸಿದ್ಧಳಾಗಿರುತ್ತಾಳೆ ಎನ್ನುವ ಪುರಾಣ ಕಥೆ ಸಹ ಇದೆ. ಈ ದೇವಿಯನ್ನು ಪೂಜಿಸುವುದು ಹೇಗೆ, ಪೂಜೆ ಸಮಯವೇನು, ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಈ ದಿನ ಪೂಜೆ ಮಾಡುವ ಸಮಯ ಹೀಗಿದೆ. ಈ ದಿನ ತೃತೀಯ ತಿಥಿ, ವಿಷ್ಕಂಭ, ರವಿ ಸಾರ್ವತ್ರಿಕ ಸಿದ್ಧಿಯೋಗ ಸಹ ಈ ದಿನ ರೂಪುಗೊಳ್ಳಲಿದೆ. ಈ ದಿನ ಪೂಜೆ ಮಾಡುವ ಸಮಯ ಹೀಗಿದೆ. ಒಂಬತ್ತು ಹದಿಮೂರು ಎ ಎಂ ಹತ್ತು ನಲವತ್ತೊಂದು ಎ ಎಂ. ಹೀಗೆ ಪೂಜಿಸಬೇಕು. ಬೆಳಗ್ಗೆ ಸ್ನಾನದ ನಂತರ ಮಾ ಚಂದ್ರಘಂಟ ದೇವಿಯನ್ನ ಪೂಜಿಸಿ. ಚಂದ್ರಘಂಟ ದೇವಿಯ ಮೂರ್ತಿಯನ್ನು ತಂದು ಇಡಬೇಕು. ನಂತರ ಮಣ್ಣಿನಿಂದ ಮಾಡಿದ ಫ್ಯಾನನ್ನು ವಿಗ್ರಹದ ಪಕ್ಕದಲ್ಲಿ ಇಡಬೇಕು. ನಂತರ ಬಾಣಲೆಯ ಮೇಲೆ ಅಕ್ಕಿಯ ಜೊತೆಗೆ ನೀರನ್ನು ಹಾಕಬೇಕು. ನಿಮಗೆ ಮೂರ್ತಿ ಇಡುವ ಅಭ್ಯಾಸವಿಲ್ಲ ಎಂದರೆ ನೀವು ಬರೀ ಕಲಶವನ್ನು ಸಹ ಸ್ಥಾಪನೆ ಮಾಡಬಹುದು. ಕಲಶ ಸ್ಥಾಪಿಸಿ ನೀವು ಪೂಜೆ ಮಾಡಿದರೆ ಸಹ ಒಳ್ಳೆಯದಾಗುತ್ತದೆ.
ಮೊದಲು ದೇವಿಗೆ ಅಕ್ಷತೆ, ಸಿಂಧೂರ, ಕುಂಕುಮ, ಹೂವು, ಮಾಲೆ, ಧೂಪ, ದೀಪ, ನೈವೇದ್ಯ, ಹಣ್ಣು ಇತ್ಯಾದಿಗಳನ್ನು ಅರ್ಪಿಸಿ. ಈ ಸಮಯದಲ್ಲಿ ಪೂಜಾ ಮಂತ್ರವನ್ನು ತಪ್ಪದೆ ಪಠಿಸಿ. ಅದರ ನಂತರ ಮಾ ಚಂದ್ರಘಂಟಾ ದೇವಿಗೆ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಮಾ ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದರಿಂದ ಶುಕ್ರಗ್ರಹ ಪರಿಣಾಮಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ನೀವು ಮೂರ್ತಿಯನ್ನು ಇಟ್ಟಿದ್ದರೆ ಅಕ್ಷತೆ, ನಾಣ್ಯಗಳು, ಗರಿಕೆ, ಗಂಗಾಜಲ, ಸುಪಾರಿ ಮತ್ತು ನಾಣ್ಯಗಳನ್ನು ತುಂಬಿದ ಕಲಶವನ್ನು ಇಡಿ. ಇದರ ಜೊತೆಗೆ ತಪ್ಪದೆ ದೇವಿಗೆ ಪಾಯಸ ಅಥವಾ ಖೀರ್ ಮಾಡಿ ನೈವೇದ್ಯ ಮಾಡಬೇಕು. ಚಂದ್ರಘಂಟಾ ಮಾತೆಯ ಆಶೀರ್ವಾದದಿಂದ ವೈವಾಹಿಕ ಜೀವನವು ಸಂತೋಷದಿಂದ ತುಂಬಿರುತ್ತದೆ ಮತ್ತು ಸಮಸ್ಯೆಗಳು ದೂರವಾಗುತ್ತವೆ. ಯಾವುದೇ ಕಾರಣದಿಂದ ಮದುವೆ ವಿಳಂಬವಾಗುತ್ತಿರುವವರು ಚಂದ್ರಘಂಟಾ ಮಾತೆಯನ್ನು ಪೂಜಿಸಬೇಕು. ಶೀಘ್ರದಲ್ಲಿ ಮದುವೆ ಪ್ರಸ್ತಾಪ ಬರುತ್ತದೆ ಹಾಗೂ ಸಂಬಂಧ ಒಪ್ಪಿಗೆ ಆಗುತ್ತದೆ. ಮಾ ಚಂದ್ರಘಂಟಾ ಕೃಪೆಯಿಂದ ಪಾಪಗಳು ನಾಶವಾಗುತ್ತವೆ, ಧೈರ್ಯ ಮತ್ತು ಹೆಚ್ಚಾಗುವುದು, ಶತ್ರುಗಳನ್ನು ಸೋಲಿಸಲು ಸಾಧ್ಯವಾಗುತ್ತದೆ. ಗೌರವ, ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗಲು ಮಾ ಚಂದ್ರಘಂಟನನ್ನು ಆರಾಧಿಸಿ. ಈ ದೇವಿಯ ಮೋಕ್ಷವನ್ನು ನೀಡುತ್ತಾಳೆ ಎನ್ನುವ ನಂಬಿಕೆ ಇದೆ. ರಾಕ್ಷಸರ ಭಯವು ಹೆಚ್ಚಾದಾಗ ದುರ್ಗಾ ದೇವಿ ಚಂದ್ರಘಂಟಾ ರೂಪವನ್ನು ಪಡೆದುಕೊಂಡು ಸಂಹಾರ ಮಾಡಿದಳು ಎನ್ನುವ ನಂಬಿಕೆ ಇದೆ. ಈ ಮಹಿಷಾಸುರನೆಂಬ ರಾಕ್ಷಸನು ಇಂದ್ರ ದೇವನ ಸಿಂಹಾಸನವನ್ನು ಪಡೆಯಲು ಪ್ರಯತ್ನ ಮಾಡಿದಾಗ ಈ ಚಂದ್ರಘಂಟಾ ದೇವಿ ಅವತಾರ ಎತ್ತಿದ್ದು ಎನ್ನಲಾಗುತ್ತದೆ. ಚಂದ್ರಘಂಟಾ ದೇವಿಯು ದುರ್ಗಾ ದೇವಿಯ ವಿಧಾಹಿತ ರೂಪವಾಗಿದೆ. ಆಕೆಯು ಹತ್ತು ಆಯುಧಗಳನ್ನು ಕೈಗಳಲ್ಲಿ ಹಿಡಿದುಕೊಳ್ಳುವಳು ಮತ್ತು ದುಷ್ಟಶಕ್ತಿಗಳು ಹಾಗೂ ರಾಕ್ಷಸರೊಂದಿಗೆ ಯುದ್ಧಕ್ಕೆ ತಯಾರಾಗಿ ನಿಂತಿರುವಳು. ಈ ಮಾತೆ ತನ್ನ ಭಕ್ತರ ನೆರಳಿಗೆ ನೆರವಿಗೆ ಕ್ಷಣ ಮಾತ್ರದಲ್ಲಿ ಆಗಮಿಸಿ ಅವರ ಕಷ್ಟಗಳನ್ನು ನಿವಾರಣೆ ಮಾಡುವಳು. ಚಂದ್ರನ ಘಂಟೆಯ ನಾದವು ಭಕ್ತರ ಮಾರ್ಗದಲ್ಲಿ ಬರುವಂತಹ ಹಲವಾರು ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡಿ ಸಂತೋಷ ಹಾಗೂ ಶಾಂತಿಯ ಜೀವನ ನೀಡುವಳು. ಮಾ ಚಂದ್ರಘಂಟಾ ದೇವಿ ಚಕ್ರ, ಗದೆ, ಬಿಲ್ಲು, ಖಡ್ಗ, ತ್ರಿಶೂಲ, ಕಮಲ ಮಾಲೆ ಮತ್ತು ಕಮಂಡಲ ಮತ್ತು ಇತರ ವಸ್ತುಗಳನ್ನು ಹೊಂದಿರುವ ಹತ್ತು ಕೈಗಳನ್ನು ಹೊಂದಿರುತ್ತಾಳೆ.
ನವರಾತ್ರಿಯಲ್ಲಿ ದುರ್ಗಾದೇವಿ ಆರಾಧನೆಯಲ್ಲಿ ಒಂಬತ್ತು ಅವತಾರಗಳು ಬಹಳ ಮಹತ್ವದಾಗಿದೆ ಪಾತ್ರವನ್ನು ವಹಿಸಿವೆ. ಒಂದೊಂದು ದಿನವನ್ನು ಒಂದೊಂದು ದೇವಿಯ ಅವತಾರಕ್ಕೆ ನಿರ್ಮಿಸಲಾಗಿದೆ. ನವರಾತ್ರಿಯ ಮೂರನೇ ದಿನದಂದು ಮಾತೆ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುವುದು. ಆಕೆ ಹುಲಿಯ ಮೇಲೆ ಸವಾರಿ ಮಾಡಿಕೊಂಡು ಬರುವಳು ಮತ್ತು ಹಣೆಯಲ್ಲಿ ಚಂದ್ರಘಂಟೆ ಆಕೃತಿಸಿರುವುದು. ಚಂದ್ರಘಂಟವೆಂದರೆ ಹಣೆಯಲ್ಲಿ ಚಂದ್ರನಿರುವುದು ಎಂದು ಹೇಳಬಹುದು. ಚಂದ್ರಘಂಟಾ ದೇವಿ ಅಕ್ಟೋಬರ್ ಐದರಂದು ಪೂಜಿಸಲಾಗುವುದು. ಇದೇ ರೀತಿಯಾಗಿ ಒಂಬತ್ತು ದಿನಗಳ ದೇವಿಯನ್ನು ಪೂಜಿಸುವ ನವರಾತ್ರಿ ಬಂದೇ ಬಿಟ್ಟಿತು. ಈ ಒಂಬತ್ತು ದಿನಗಳ ಕಾಲ ದೇವಿಯ ಅಲಂಕಾರ ಮಾಡಿ ಅವರನ್ನು ಬೇರೆ ಬೇರೆ ರೂಪಗಳಲ್ಲಿ ಅಲಂಕರಿಸಿ ಪೂಜಿಸಲಾಗುತ್ತದೆ. ಈ ಒಂಬತ್ತು ದಿನಗಳ ಕಾಲ ದೇವಿಗೆ ಅಲಂಕಾರ ಮಾಡಿ ಒಂಬತ್ತು ರೂಪಗಳಲ್ಲಿ ದೇವಿಯನ್ನು ಪೂಜಿಸುವ ವಿಧಾನವೇ ನವರಾತ್ರಿ ಎಂದು ಕರೆಯಲಾಗುತ್ತದೆ. ದುರ್ಗಾಮಾತೆಯ ಅಸುರ ಶಕ್ತಿಯನ್ನು ಹುಟ್ಟಡಗಿಸುವುದಕ್ಕಾಗಿ ಒಂಬತ್ತು ರೂಪಗಳನ್ನು ಜನ್ಮ ತಾಳಿ ದುಷ್ಟರನ್ನು ವಧಿಸಿ ಶಿಕ್ಷ ಶಿಷ್ಟರ ರಕ್ಷಣೆಯನ್ನು ಮಾಡುತ್ತಾಳೆ. ಆಕೆಯ ಶಕ್ತಿ ಮತ್ತು ಪವಾಡಗಳ ಅಂಶವಾಗಿರುವ ನವದುರ್ಗೆಯರು ನಮಗೆ ಒಂಬತ್ತು ಅವತಾರಗಳ ಬಗ್ಗೆ ತಿಳಿಸುತ್ತಾರೆ ಮತ್ತು ಈ ಅವತಾರಗಳ ಮಹತ್ವಗಳನ್ನು ಇಡೀ ವಿಶ್ವಕ್ಕೆ ತಿಳಿಸಿದ್ದಾರೆ. ಅಕ್ಟೋಬರ್ ಹತ್ತರಿಂದ ಹದಿನೆಂಟರವರೆಗೆ ಈ ಬಾರಿ ನವರಾತ್ರಿ ಇದ್ದು, ಈ ಒಂಬತ್ತು ರಾತ್ರಿಗಳು ಕೂಡ ದೇವಿ ದೇವಿಯು ಭಕ್ತರಿಗೆ ಕಣ್ಣಿಗೆ ಆನಂದವನ್ನುಂಟು ಮಾಡ ಮಾಡಲಿದೆ. ಈ ಕತೆ ಇನ್ನು ಇಷ್ಟೊತ್ತು ಚಂದ್ರಘಂಟಾ ದೇವಿಯನ್ನ ಕತೆ ಕೇಳುವುದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching. ಓಂ ಚಂದ್ರಘಂಟಾ ದೇವಿಯೇ ನಮಃ. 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 ಓಂ.